ಸನ್ಮಾನ್ಯ ಉಗ್ರಪ್ಪನವರೇ, ನೀವು ಬೇರೆಯವ್ರ ತಾಟ್ನಲ್ಲಿ ತಿಂತಿರೋ ಏನು ತಮ್ಮ ತಾಟ್ನಲ್ಲಿ ತಿಂತಿರೋ ನಮಗದು ಗುರುತಿಲ್ಲ. ಆದ್ರೆ ನೀವು ಮಾತನಾಡುವಂತ ದಾಟಿ ಮಾತ್ರ ಸರಿ ಇಲ್ಲ. ಸಿದ್ದರಾಮಯ್ಯನವರು ಕುರುಬ ಸಮಾಜವನ್ನ ಕೇಂದ್ರಕ್ಕೆ ಕಳಿಸುವಂತ ತಾಕತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಇಲ್ಲವೇ ಇಲ್ಲ. ಮಿಸ್ಟರ್ ಸಿದ್ದರಾಮಯ್ಯನವರೇ, ನಿಮಗೊಂದು ಮಾತು ನಾನು ಕೇಳ್ತಾ ಇದ್ದೀನಿ. ಕರ್ನಾಟಕ ರಾಜ್ಯದ ಕುರುಬ ಸಮಾಜದ ಬಂಧುಗಳಲ್ಲಿ ನನ್ನ ಒಂದು ವಿನಂತಿ. ಬಂಧುಗಳೇ, ಇವತ್ತಿನ ಒಂದು ವಾಲ್ಮೀಕಿ ಜಯಂತಿಯ ಕಾರ್ಯಕ್ರಮದಲ್ಲಿ ಉಗ್ರಪ್ಪನವರು ಯಾವ ರೀತಿ ಬೆದರಿಕೆ ಹಾಕಿದ್ದಾರಂದ್ರೆ, ಸಂವಿಧಾನದ ಮೀಸಲಾತಿ ಹಕ್ಕು ನಮಗಷ್ಟೇ ಇದೆ, ಬೇರೆ ಯಾರಿಗೇ ಇಲ್ಲ ಅನ್ನುವಂಥ ಒಂದು ದಾಟಿಯಲ್ಲಿ ಮಾತನಾಡಿದ್ದಾರೆ. ಸನ್ಮಾನ್ಯ ಉಗ್ರಪ್ಪನವರು ಅವರು ಅನೇಕ ಸಂವಿಧಾನಾತ್ಮಕ ಹುದ್ದೆಗಳನ್ನು ಪಡೆದು ವೃತ್ತಿಯಲ್ಲಿ ವಕೀಲರಾಗಿ ಈ ರೀತಿ ಮಾತನ್ನು ಆಡಬಾರ್ದಾಗಿತ್ತು. ಬಹಳ ನೋವಿನ ಸಂಗತಿ. ನಾವು ಕೂಡ 2017ರಲ್ಲಿ ಹೋರಾಟ ಮಾಡಿದ್ದೀವಿ. ಅವಾಗ ST reservation ಮೀಸಲಾತಿ ಇದ್ದು ಕೇವಲ 3% ಮಾತ್ರ. ಆದರೆ ಇವತ್ತು 7% ಮಾಡಿದೆ ಸರ್ಕಾರ. ಅದು ಸನ್ಮಾನ್ಯ ಶ್ರೀ ಬಸವರಾಜ ಬೊಮ್ಮಾಯಿ ಅವರು. ಇವತ್ತು ನೀವು ಮಾತನಾಡುತ್ತಿರುವಂತಹ ಒಂದು ವಿಚಾರ ನೋಡಿದ್ರೆ ಬಹಳ ನೋವಾಗ್ತದೆ ನಮ್ಗೆ. ಸನ್ಮಾನ್ಯ ಉಗ್ರಪ್ಪನವರೇ, ನೀವು ಬೇರೆಯವ್ರ ತಾಟ್ನಲ್ಲಿ ತಿಂತಿರೋ ಏನು ತಮ್ಮ ತಾಟ್ನಲ್ಲಿ ತಿಂತಿರೋ ನಮಗದು ಗುರುತಿಲ್ಲ. ಆದ್ರೆ ನೀವು ಮಾತನಾಡುವಂತ ದಾಟಿ ಮಾತ್ರ ಸರಿ ಇಲ್ಲ. ಸಂವಿಧಾನದಲ್ಲಿ ಎಲ್ಲರಿಗೂ ಅವರದೇ ಆದಂತಹ ಹಕ್ಕುಗಳನ್ನು ಪಡೆಯುವಂತ ಹಕ್ಕನ್ನು ಕೊಟ್ಟಿದ್ದು ಸಂವಿಧಾನ. ಆದರೆ ನೀವು ಇವತ್ತು ವೇದಿಕೆ ಮೇಲೆ ಈ ರೀತಿ ಮಾತನಾಡೋದು ಬಹಳ ತಪ್ಪು. ನಾನು ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಕುರುಬ ಸಮುದಾಯ ಸನ್ಮಾನ್ಯ ಸಿದ್ದರಾಮಯ್ಯನವರನ್ನ ಬೆಂಬಲಿಸಿದೆ. ಆದರೆ ಸಿದ್ದರಾಮಯ್ಯನವರು ಇವತ್ತಿನ ಒಂದು ವೇದಿಕೆಯಲ್ಲಿ ಮಾತನಾಡ್ತಾರೆ, ಕುರುಬ ಸಮಾಜವನ್ನು ST ಮೀಸಲಾತಿಗೆ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದು ನಾನಲ್ಲ, ಬೊಮ್ಮಾಯಿಯವರು, ಮಿಸ್ಟರ್ ಈಶ್ವರಪ್ಪನವರನ್ನು ಮಾತನ್ನು ಮಾತನಾಡ್ತಾರೆ. ಮಿಸ್ಟರ್ ಸಿದ್ದರಾಮಯ್ಯನವರೇ, ನಿಮಗೊಂದು ಮಾತು ನಾನು ಕೇಳ್ತಾ ಇದ್ದೀನಿ. ನೀವು ಅವತ್ತು ಹೋರಾಟಕ್ಕೂ ಕೂಡ ಯಾವುದೇ ರೀತಿ ಬೆಂಬಲ ನೀಡಿಲ್ಲ. ಸಿದ್ದರಾಮಯ್ಯನವರು ಕುರುಬ ಸಮಾಜವನ್ನ ಕೇಂದ್ರಕ್ಕೆ ಕಳಿಸುವಂತ ತಾಕತ್ತು ಸನ್ಮಾನ್ಯ ಸಿದ್ದರಾಮಯ್ಯನವರು ಇಲ್ಲವೇ ಇಲ್ಲ. ಆದ್ರೂ ನಮ್ಮ ಸಮಾಜ ಸಿದ್ದರಾಮಯ್ಯನವರ ಬೆಂಬಲಿಸೋದಲ್ಲ, ಅದು ನನಗೆ ಬಹಳ ನೋವಿನ ಸಂಗತಿ. ನಿಮ್ಮ ಕೊಡುಗೆ ಏನು ಸಮಾಜಕ್ಕೆ? ಇಲ್ಲಿವರೆಗೂ ನಾವು ನಿಮ್ಮ ಬಗ್ಗೆ ಯಾವುದೇ ರೀತಿ ಹೋರಾಟನೂ ಮಾಡಿಲ್ಲ, ಯಾವುದೇ ರೀತಿ ಮಾತುಗಳನ್ನು ಕೂಡ ಆಡಿಲ್ಲ.
ಆದ್ರೆ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನೀವು 2018ರ ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ ರಾಜ್ಯದಲ್ಲಿ ಹಿನ್ನಡೆ ಆಗಲಿಕ್ಕೆ ಮೊದಲಿಗೆ ನಾನೇ ಕಾರಣ, ಬೇರೆ ಯಾರು ಅಲ್ಲ. ಅದು ನಮ್ಮ ಸಂಘಟನೆ ಸಂಗೊಳ್ಳಿ ರಾಯಣ್ಣ ಯುವ ಗರ್ಜನೆ ಸಂಘಟನೆ. ನೀವೇನಾದರೂ ನೀವು ಈ ರೀತಿ ನಿಮ್ಮ ಮನೋಭಾವನೆಯನ್ನ ತಾಳಿದ್ರೆ ಮುಂದಿನ ಬರುವಂತ ದಿನಮಾನದೊಳಗೆ ನೀವು ಪ್ರತಿ ಜಿಲ್ಲೆಯೊಳಗೂ ಹೋಗಿ ನಿಮ್ಮ ವಿರುದ್ಧ ಹೋರಾಟ ಮಾಡುವಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ ನಾವು. ಅಲ್ರಿ, ವೇದಿಕೆ ಮೇಲೆ ಎದರ್ತಾ ಇದ್ರಿ ನೀವು, ಯಾಕೆ ಹೆದರ್ಬೇಕ್ರಿ ನೀವು? ಮಿಸ್ಟರ್ ಈಶ್ವರಪ್ಪನವ್ರು ಅಂತ ಹೇಳ್ತಾ ಇದ್ರಿ ನೀವು. ನಿಮಗ ಕುರುಬ ಸಮಾಜ ಮತವ ಹಾಕಿಲ್ವಾ? ಈಗ ಸನ್ಮಾನ್ಯ ಈಶ್ವರಪ್ಪನವರು ನಿಮ್ಮಗತೆ ಜಾತಿ ಹೆಸರು ಹೇಳಿ ರಾಜಕೀಯ ಮಾಡಿದವರಲ್ಲ. ನೀವು ಜಾತಿ ಹೆಸರು ಹೇಳಿ ರಾಜಕಾರಣ ಮಾಡಿದವರು, ಕುರುಬ ಸಮುದಾಯದ ಬೆಂಬಲವನ್ನು ಪಡೆದು ಮುಖ್ಯಮಂತ್ರಿ ಆದಂತವ್ರು ನೀವು. ಈಶ್ವರಪ್ಪನವರು ಹಿಂದುತ್ವದ ಆಧಾರದ ಮೇಲೆ ರಾಜಕೀಯ ಮಾಡಿ ಉಪಮುಖ್ಯಮಂತ್ರಿ ಸ್ಥಾನವನ್ನು ಪಡೆದಿದ್ದಾರೆ. ನಿಮ್ಮ ರೀತಿ ಜಾತಿ ಹೆಸರು ಹೇಳಿ ರಾಜಕಾರಣ ಮಾಡಿಲ್ಲ. ದೇವರಾಜ ಅರಸರಿಗೆ ನಿಮಗೆ ಯಾವುದೇ ರೀತಿ ಸಂಬಂಧನೂ ಇಲ್ಲ. ದೇವರಾಜ ಅರಸರು ನಿಮ್ಮ ರೀತಿ ಗೊಳ್ಳು ಗ್ಯಾರಂಟಿಗಳನ್ನು ಕೊಟ್ಟಿಲ್ಲ. ಉಳುವವನೇ ಹೊಲದೊಡೆ, ಟೆನೆನ್ಸಿ ಆಕ್ಟ್ ಅನ್ನ ಭೂಮಿಯನ್ನು ಕೊಟ್ಟರವರು, ದುಡಿದು ತಿನ್ನುವಂತ ಶಕ್ತಿಯನ್ನು ಕೊಟ್ಟಾರವ್ರು. ನೀವೇನ್ ಮಾಡಿದ್ರಿ? ಜನರನ್ನ ದರಿದ್ರನ್ನಾಗಿ ಮಾಡಿದ್ರಿ ನೀವು. ನಿಮಗ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ ಸನ್ಮಾನ್ಯ ಸಿದ್ದರಾಮಯ್ಯನವರಿಗೆ. ಹಿಂದಕ್ಕೂ ಕೂಡ ನಾವು ಹೋರಾಟ ಮಾಡಿ ಜೈಲಿಗೆ ಹಾಕ್ಸಿದ್ರಿ ನೀವು. ನಾವು ಯಾವುದೇ ಕಾರಣಕ್ಕೂ ಸಮಾಜದ ವಿಷಯದಲ್ಲಿ ಏನಾದರೂ ನಿಮ್ಮ ಎಡತಡೋ ಏನಾದರೂ ಮಾತನಾಡಿದ್ರೆ ಎಚ್ಚರಿಕೆ ನಿಮಗೆ. ಯಾಕ್ರಿ ಹೇಳ್ಬೇಕಾಗಿತ್ತು ನೀವು ವೇದಿಕೆಯಲ್ಲಿ? ಯಾಕೆ ನಾವು ಕುರುಬ ಸಮಾಜ, ನಾವು ST ಯಾಕೆ ಸೇರಬಾರ್ದು ಅಂತೇಳಿ ಕೇಳ್ಬೇಕಾಗಿತ್ತು ನೀವು ಅಲ್ಲಿ. ನಿಮ್ಮಲ್ಲಿ ಆ ತಾಕತ್ತನೇ ಇಲ್ಲ. ನೀವು ನಿಮ್ಮ ಸಮಾಜದ ಹೆಸರು ಹೇಳಿ ಅವರು ರಾಜಕಾರಣ ಮಾಡ್ತಾ ಇದ್ದಾರೆ, ನಿಮ್ದೇನ್ರಿ? ಅದಕ್ಕೆ ನಾನು ಕರ್ನಾಟಕ ರಾಜ್ಯದ ಕುರುಬ ಸಮಾಜದ ಬಂಧುಗಳಲ್ಲಿ ನಾನು ವಿನಂತಿ ಮಾಡ್ತಾ ಇದ್ದೀನಿ, ಸಿದ್ದರಾಮಯ್ಯನವ್ರ ವಿರುದ್ಧ ದಂಗೆ ಏಳಬೇಕಾಗತ್ತೆ ಇನ್ಮೇಲೆ. ಬಸವರಾಜ ಬೊಮ್ಮಾಯಿ ಅವರ ಕೇಂದ್ರಕ್ಕೆ ಶಿಫಾರಸು ಮಾಡಿದ್ದಾರೆ, ನಿಮ್ದೇನ್ರಿ ಕೊಡುಗೆ? ಕುಲಶಾಸ್ತ್ರೀಯ ಅಧ್ಯಯನ ಬಗ್ಗೆ, ಕುರುಬ ಸಮಾಜದ ಹಾವಭಾವಗಳ ಬಗ್ಗೆ, ನಡತಡೆಗಳ ಬಗ್ಗೆ, ಅವರ ಆಚಾರ ವಿಚಾರಗಳ ಬಗ್ಗೆ ಕೇಂದ್ರ ಮಾಹಿತಿ ಕೇಳಿದ ಅಷ್ಟೇ. ನೀವು ಅದನ್ನು ಕಳಿಸ್ಬೇಕಾದಷ್ಟೇ. ನಿಮ್ಮದು ಕೊಡುಗೆ ಒಂದು ಪೈಸಾದಟ್ಟು ಇಲ್ಲ. ಈಗ ಬರೀ ಆ ಕುಲಶಾಸ್ತ್ರೀಯ ಅಧ್ಯಯನ ಬಗ್ಗೆ ಮಾಹಿತಿ ಕಳಿಸಿ ಸಾಕು, ನೋಡೋಣ. ಅದಕ್ಕೆ ನಾನು ಇಲ್ಲಿವರೆಗೆ ನಿಮ್ಮ ವಿರುದ್ಧ ಯಾವುದೇ ರೀತಿ ನಾನು ಮಾತನಾಡಿದ್ದಿಲ್ಲ. ಇನ್ಮೇಲೆ ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗ್ತದೆ. ಎಚ್ಚರಿಕೆ ಇರಲಿ ಸಿದ್ದರಾಮಯ್ಯನವರು ನಿಮಗೆ. ಧನ್ಯವಾದಗಳು.